ರೀ ಎಂಟ್ರಿ ಹೇಗಾಗಿದ್ದೆ ಅಂದರೆ, ಇಲ್ಲಿ ರಾಜ್ಯೋತ್ಸವ ಮಾಡ್ತಾರೆ, ಇಲ್ಲೇ ರಾಜ್ಯೋತ್ಸವ ಮಾಡಿದರು NTI ಲೇಔಟ್ನಲ್ಲಿ. ಶ್ರೀನಾಥ್ ಬಂದಿದ್ದರು ಗೆಸ್ಟಾಗಿ, ಚೀಫ್ ಗೆಸ್ಟ್, ತುಂಬ ವರ್ಷದ ಹಿಂದೆ 1999 ಬಂದಿದ್ದರು. ಆವಾಗ ನನ್ನನ್ನು ಕೇಳಿದ್ರು. ನಾನು ಆವಾಗಲೂ ರೀ ಎಂಟ್ರಿ ಆಗಬೇಕು ಅಂತ ಏನು ನನ್ನ ತಲೆಗೂ ಇರಲಿಲ್ಲ. ಹೆಂಗೋ ಹಿಂಗೆ ನಡೀತಾ ಇತ್ತು ಜೀವನ. ನೀವು ಮತ್ತೆ you can act ಅಲ್ವಾ ಅಂತ ಹೇಳಿದ್ರು. ಅಯ್ಯೋ ಎಲ್ಲ ಬಿಟ್ಟು ಬಿಟ್ಟು ಎಲ್ಲ all I have lost touch ಅಂದೆ. ಇಲ್ಲ ಇಲ್ಲ, ಟಚ್ ಲಾಸ್ ಆಗೋಕ್ಕೆ ಚಾನ್ಸೇ ಇಲ್ಲ, ಒನ್ ಟೈಮ್ you ಮಾಡ್ತಾಯಿದ್ರೆ ತಾನಾಗೆ ಬರುತ್ತೆ ಅಂತ ಹೇಳಿ ಮತ್ತೆ ಹಾಗೆ ನನ್ನ ನಂಬರ್ ತಗೊಂಡು, ಆವಾಗ ಪೇಜರ್ ಇದ್ದಿದ್ದು, ಫೋನು ಇರಲಿಲ್ಲ ಆವಾಗ, ಲ್ಯಾಂಡ್ಲೈನ್ ಇತ್ತು, ಪೇಜರ್ ಇತ್ತು. ಹಾಗೆ ಕಾಂಟ್ಯಾಕ್ಟ್ ಮಾಡಿ ಮತ್ತೆ ಒಂದು ಸೀರಿಯಲ್ ಬಂತು ನೀತಿ ಚಕ್ರ, ಅಲ್ಲಿಂದ ಒಂದೊಂದಾಗಿ ಹೀಗೆ ಒಂದು ಸಲ ಬಂದರೆ ಅವರಲ್ಲಿ ಇವರು ಹಳೆ ಕಲಾವಿದರಲ್ಲ ಅಂತ ಹೇಳಿಬಿಟ್ಟು ಹಾಗೆ ಒಂದೊಂದಾಗಿ ಬಂತು. ಮತ್ತು
ಅಲ್ಲ, ಮುಂದಿನ ರೋಡಲ್ಲಿ ಪ್ರಾಪರ್ಟಿ ತೊಗೊಂಡಿರ್ತೀರಿ, ಇದೇ ಏರಿಯಾ ಪ್ರಾಪರ್ಟಿ.
ಎಲ್ಲಿ ಹಾಂ ಅಲ್ಲಿ ಮಾತ್ರ ಅಲ್ಲ, ಮತ್ತು ಅಲ್ಲೊಂದು ಸೈಟ್ ಇತ್ತು, ಬೇರೆ ಒಂದು ಸೈಟ್ ಇತ್ತು, ಅಲ್ಲಿ ಎಲ್ಲ ಸೈಟ್ ಇತ್ತು. ಅದು ಒಂದೊಂದು ಲಾಸ್ ಆಯ್ತಲ್ಲ, ನಾನು ಹೇಳಿದ್ನಲ್ಲ, ಅದೆಲ್ಲ ಮಾರಬೇಕಾಗಿತ್ತು.
ಸೊ ಆ ಬಿಸ್ನೆಸ್ಗೋಸ್ಕರ ಲಾಸ್ ಆಗಿದೆ ಫಾರಿನ್.
ಹಾಂ, ಅದು ಕುವೈಟ್ ವಾರ್ ಬಂತಲ್ಲ, ಅದು ಫುಲ್ ಅದು ಅಲ್ಲಿಂದ ಟರ್ನಿಂಗ್ ಪಾಯಿಂಟ್ ಶುರು ಆಯಿತು.
ಹ್ಞೂ ಹ್ಞೂ
ಅಲ್ಲಿ ತನಕ ತುಂಬ ಚೆನ್ನಾಗಿತ್ತು, ಆಮೇಲೆ ಟರ್ನಿಂಗ್ ಪಾಯಿಂಟ್ ಶುರು ಆಯಿತು. ಆಮೇಲೆ ಒಂದೊಂದು ಮಾರಿ ಮತ್ತು ನಾನು ಹೆಂಗೆ ಬರ್ತೋ ಹಾಗೆ ಫೇಸ್ ಮಾಡಿಕೊಂಡೇ ಬಂದಿದ್ದೀನಿ. ನಾನು ತುಂಬ ಒಂಥರ ಎಕ್ಸೈಟ್ ಆಗೋದಾ, ಮತ್ತು ತುಂಬ ಡೌನ್, ಆ ಥರ ನಾನು ಆಗುತ್ತೆ, ಬೇಜಾರಾಗುತ್ತೆ.
ಅಲ್ಲ, ಈ ಪ್ರಾಪರ್ಟಿ ತೊಗೊಂಡಿದ್ದು ಯಾವ ಥರ?
ಇದು ಹಾಗೆ ಹಾಗೆ ಹೆಂಗೆ ಎಲ್ಲರೂ ತಗೊಳ್ತಾರೋ ಹಾಗೆ ಒಂದೊಂದು ಕನೆಕ್ಷನ್.
ಅಲ್ಲ, ನಿಮ್ಮ ನೀವು ತೊಗೊಂಡಿದ್ದೋ, ಅಲ್ಲ ನೀವು ತೊಗೊಂಡಿದ್ದೋ, ಇಲ್ಲ ನಿಮ್ಮ ಮನೆಯವರಿಂದ ತೊಗೊಂಡಿದ್ದು?
ಬ್ರೋಕರ್ ಮುಖಾಂತರ
ಇಲ್ಲ, ನಮ್ಮ ಮನೆಯವ್ರದ್ದೇ ಎಲ್ಲ, ಜಾಸ್ತಿ ಮನೆಯವ್ರದ್ದೇ. ಯಾಕೆಂದರೆ ಅವರು ಅಲ್ಲಿಂದ ತಾನೇ ಬಂದು, ನಮ್ದು ಏನು ಕನ್ನಡ ಫಿಲಿಮ್ನಲ್ಲಿ ನಮಗೆ ಕೊಡ್ತಾ ಇದ್ದಿದ್ದು ಜಾಸ್ತಿ ನಮ್ಮ ಮನೆಯವ್ರದ್ದೇ ಇದ್ದಿದ್ದು. ಅದಕ್ಕೆ ಅದು ಮಾರಿ ನಾವು ಮಂಗಳೂರು ಹೋಗೋಣ ಅಂತ ಹೇಳಿ ಮಂಗಳೂರು ಹೋಗ್ತಾ ಇದ್ವಿ. ಅಷ್ಟರಲ್ಲೇ ನಾನು ಹೇಳಿದ್ನಲ್ಲ ಮತ್ತೆ ಶುರುವಾಯಿತು ಅಂತ ಹೇಳಿ ರೀ ಎಂಟ್ರಿ. ಮತ್ತು
ಮಂಗಳೂರು ಏನು ಅಲ್ಲಿ ಸೆಟ್ಲ್ ಆಗಿಲ್ಲ ತಿರುಗಿ?
ಇಲ್ಲ, ನಮ್ಮ ಯಜಮಾನ್ ತೀರ್ಕೊಂಡ್ರಲ್ಲ ಅಷ್ಟರಲ್ಲೇ, ಹಾರ್ಟ್ ಅಟ್ಯಾಕ್ ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಯಿತು.
ಹೆಂಗೆ? ಎಷ್ಟು ಏಜ್?
ಆವಾಗ ಅವ್ರಿಗೆ 64 ಏನೋ ಇದ್ದಿದ್ದು ಅನ್ಸುತ್ತೆ ಆವಾಗ, 63, 63, 64 ಏನೋ.
ಲಾಸ್ ಆದಾಗ ಎಲ್ಲ ಪ್ರಾಪರ್ಟಿ ಕಳ್ಕೊಳ್ತೀರಿ.
ಹಾಂ
ಆವಾಗ ನೀವು ಬಾಡಿಗೆ ಮನೆಗೆ ಬರ್ತೀರಾ?
ಹೌದು, ಬಾಡಿಗೆ ಮನೆ ತಾನೇ ಬರಬೇಕು, ಬಾಡಿಗೆ ಮನೆಗೆ ಬನ್ನಿ.
ಆ ಲೈಫಿಂದ ಈ ಲೈಫ್ ಅಡ್ಜಸ್ಟ್ ಆಗೋದು ಹೆಂಗಿತ್ತು?
ನನಗೆ ಎಲ್ಲ ಒಂದೇ ಥರ ಇತ್ತು, ನೀವು ನಂಬ್ತಿರೋ ಬಿಡ್ತಿರೋ. ನನಗೆ ಸ್ವಂತ ಮನೆಯಲ್ಲಿದ್ದರೂ ಒಂದೇ ಥರ ಇತ್ತು, ಬಾಡಿಗೆ ಮನೆಯಲ್ಲೂ ಇದ್ದರು ನನಗೆ ಏನು ಡಿಫ್ರೆನ್ಸೇ ಕಾಣ್ತಾ ಇಲ್ಲ. ಮನೆಯಲ್ಲಿ ಇದ್ದೀವಿ ಒಟ್ಟಿನಲ್ಲಿ.
ಅಂದ್ರೆ ಅದ್ರ ನೋಡ್ಬೇಕು ಮಾಡ್ಕೊಂಡು
ನಾವು ಹೋಗೋವಾಗ ಏನು ತಗೊಂಡು ಹೋಗ್ತೀವಿ ಹೇಳಿ?
ಅಷ್ಟೇ.
ನಾವು ಏನು ತಗೊಂಡು ಹೋಗಲ್ಲ.
ನಾನು ತುಂಬ ನೆಮ್ಮದಿಯಾಗಿದ್ದೀನಿ ವೀರೇಶ್.
ಆ ಕಾನ್ಸೆಪ್ಟ್ ಇದ್ರೆ ಕಷ್ಟನೇ ಇರಲ್ಲ.
ನನಗೆ ಕಷ್ಟನೇ ಇಲ್ಲ, ನನಗೆ I am very happy. ನಾನು ಮನಸ್ಸಿಂದ ಹೇಳ್ತಾ ಇದ್ದೀನಿ ನಿಮಗೆ, ನಾನು ತುಂಬ ಖುಷಿಯಾಗಿದ್ದೀನಿ. ಮಕ್ಕಳು ಇಬ್ಬರು ಇದ್ದಾರೆ, ಅವರು ದೇವರ ದಯದಿಂದ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ನನಗೆ ಏನು ಬೇಕು ಅವ್ರ ಕೈನಲ್ಲಿ ಎಷ್ಟು ಸಾಧ್ಯನೋ ಅವ್ರು ನೋಡ್ತಾ ಇದ್ದಾರೆ ನನ್ನ.
But alone, you are alone, ಒಬ್ಬರೇ ಇರ್ತೀರಿ, ಇಲ್ಲೊಬ್ಬರೇ ಇರ್ತೀರಿ.
ಇಲ್ಲ, ನನ್ನ ಚಿಕ್ಕ ಮಗ ಇದ್ದಾನೆ, my younger son is there. ಅವನು ಇವಾಗ ಅಮೇರಿಕಾದಲ್ಲಿದ್ದಾನೆ. ಅವನೊಂದು 2 ಮಂತ್ ಕೋರ್ಸ್ಗೆ ಹೋಗಿದ್ದಾನೆ. ಅವನು ಇದೇ ಥರ ಇದ್ದಾನೆ. ಅವನು is a film director, script ಮಾಡ್ತಾನೆ. ಅವನದೇ ಒಂದು, ನಮ್ಮ ಕಮರ್ಷಿಯಲ್ ಸಿನಿಮಾ ಥರ ಅಲ್ಲ, ಅವನದೇ ಒಂದು ಇದು. He's also very happy. ಅವನದು ಒಂದು ಕಂಪ್ನಿನಲ್ಲೇ ಸಿಕ್ಕಿದ್ದು ಕೆಲಸ. But he wanted to do this. ಅವನಿಗೆ ಇದು ಮಾಡಬೇಕು ಅಂತ ಆಸೆ ಇದ್ದಿದ್ದು. ಸೊ ಅವನು ಇದರಲ್ಲೇ ಇದ್ದಾನೆ. ಅವನು ನಾವು ಪ್ರೇಯರ್ ಮಾಡ್ತಾ ಇದ್ದೀನಿ. ತಾಯಿ ಯಾವ ತಾಯಿನೂ ಮಕ್ಕಳು ಚೆನ್ನಾಗಿರಲಿ ಪ್ರೇ ಮಾಡೋದು, ಅದೇ ಥರ ನಾನು ಮಕ್ಕಳು ಏನೇ ಮಾಡಲಿ ಚೆನ್ನಾಗಿರಲಿ, ಚೆನ್ನಾಗಿ ಬರಲಿ ಅಂತ ಪ್ರೇ ಮಾಡ್ತಾ ಇರೋದು. ಇಬ್ಬರು ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. 18
18 ಇಯರ್ಸ್ ಗ್ಯಾಪ್ ಆಗುತ್ತೆ.
ನಾನು ಲಕ್ಕಿ ವೀರೇಶ್, ನಾನು ಲಕ್ಕಿ. 18 ಇಯರ್ಸ್ ಗ್ಯಾಪ್ನಲ್ಲಿ ಒಂದು ಲೇಡಿ ತಿರ್ಗಾ ಬರೋಕ್ಕೆ ಸಾಧ್ಯನಾ ಇಷ್ಟು ಗ್ಯಾಪ್ ಆದಮೇಲೆ? ಬರ್ಬೋದು, ತುಂಬ ಅಪರೂಪ ಅದು. ನನಗೆ ಮತ್ತೆ ಕರೆದು ಈಗಲೂ I am feel, ನನಗೆ ಕೆಲವರು ಫ್ಯಾನ್ಸ್ ಹೇಳ್ತಾರೆ, ಅಯ್ಯೋ ನಿಮ್ಮನ್ನು ಈಗಲೂ ಕರೀತಾ ಇದ್ದಾರಲ್ಲ. ನಾನು ಶೂಟಿಂಗ್ ಹೋಗೋವಾಗ ನಮ್ಮ ವಾಹನ ಚಾಲಕರು, ಅಮ್ಮ ನೀವು ಇನ್ನೂ ದುಡಿತಾ ಇದ್ದೀರಲ್ಲ, ನಿಮ್ಮನ್ನು ಇನ್ನೂ ಕರೀತಾ ಇದ್ದಾರಲ್ಲ. ಮೊನ್ನೆ ಮೊನ್ನೆ ಕೂಡ ನಾನು ಗೃಹ ಪ್ರವೇಶ ಶೂಟಿಂಗ್ ಹೋಗ್ತಾ ಇದ್ದೆ ಅಲ್ವಾ. So I feel I always count my blessings. ನನಗೆ ಇದಿಲ್ವಲ್ಲ, ಮನುಷ್ಯನಿಗೆ ತೃಪ್ತಿ ಹೊಂದಿರಬೇಕು ನೋಡಿ.
ಅಲ್ಲ, ರೀ ಎಂಟ್ರಿ ಹೇಗಾಗಿದ್ದು?
ನೀವು ಶ್ರೀನಾಥ್ ನೋಡಿದ್ರು, ನನಗೆ ಮತ್ತೆ ಇದು ಮಾಡಿ ಮತ್ತೆ ನಾನು ಹೋಗಿ ನಮ್ಮ ಯಜಮಾನ್ರನ್ನ ಕೇಳಿದೆ. ಆವಾಗ ನಮ್ಮ ಯಜಮಾನ್ರು ಇದ್ದರು. ಆವಾಗ ಕೇಳಿಬಿಟ್ಟು ಹೋಗಿ ಅಂತ, ಮತ್ತೆ ಹೋಗಿ ಮತ್ತೆ ಸ್ಟಾಪ್ ಮಾಡಿ ಅಂತ ಹೇಳಬೇಡಿ, ಯಾಕೆಂದರೆ ನನಗೆ ಗೊತ್ತು ನಾನು ಹೋಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಹೋದರೆ ಮತ್ತೆ ಅದು ಮತ್ತೆ how much I can ನಾನು ಕಂಟಿನ್ಯೂ ಮಾಡಬೇಕು ಅಂತ ಹೇಳಿ ನಾನು ಮತ್ತೆ ಈಗ ತನಕ ನನಗೆ ಆವತ್ತಿಂದ ಏನಾದರೂ ಒಂದು ಬರ್ತಾ ಇದೆ, ಏನಾದರೂ ಒಂದು.
ಅಲ್ಲ, ಆಮೇಲೆ ನಡೆದ ಸಿನಿಮಾಗಳು ಶಾಪ.
ಸಿನಿಮಾಗಳು ತುಂಬ ಬಂತು, ಶಾಪ ಬಂತು, ಒಳ್ಳೆ ಪಿಕ್ಚರ್ಸ್ ಅದರಲ್ಲಿ ಓಡಿದ ಪಿಕ್ಚರ್ಸ್ ಬಂದರೆ ಜೋಗ್ ಫಾಲ್ಸ್ ತುಂಬ ಹೋಯಿತು, ಆಮೇಲೆ ಕುಟುಂಬ ತುಂಬ ಹೋಯಿತು, ನಮಗೆ ಅವಾರ್ಡೆಲ್ಲ ಬಂತು, ಕುಟುಂಬ ಬಂತು, ಆಮೇಲೆ ಬಚ್ಚನ್ ಹೋಯಿತು, ಬಚ್ಚನ್ ಸುದೀಪ್ದು ತುಂಬ ಪಿಕ್ಚರ್ಸ್ ತುಂಬ ಮಾಡಿ ಎಲ್ಲರ ಜೊತೆ ಮಾಡಿದೆ ನಾನು. ಆವಾಗ ಯಾವ ಟೈಮ್ನಲ್ಲಿ ಕಲಾವಿದರ ಜೊತೆ ಮಾಡಿದೆ, ಈ ಟೈಮ್ನಲ್ಲಿ ಅವ್ರ ತೂಗುದೀಪ್ ಶ್ರೀನಿವಾಸ್ ಅವ್ರ ಜೊತೆ ಮಾಡಿದ್ದೆ ಆ ಕಾಲದಲ್ಲಿ. ಇವಾಗ ಅವ್ರ ಮಗ ದರ್ಶನ್ ಜೊತೆ 3-4 ಪಿಕ್ಚರ್ನಲ್ಲಿ ಅವ್ರ ತಾಯಿ ಆಗಿದ್ದೆ. ಸುದೀಪ್ ಪಿಕ್ಚರ್ನಲ್ಲಿ ಮಾಡಿದ್ದೆ ನಾನು. ಸುದೀಪ್ ಅವ್ರ ತಂದೆ ಕೂಡ ನನಗೆ ಗೊತ್ತು. ಆವಾಗ ಅವರೇ ನನಗೆ, ನಾನು ಎಲ್ಲೋ ಯಾವುದೋ ಒಂದು ನಾರಾಯಣ ನೇತ್ರಾಲಯ ನಮ್ಮ ಮಗನಿಗೆ ಏನೋ ಕಣ್ಣು ಡಾಕ್ಟ್ರ್ ಹತ್ರ ಹೋಗೋವಾಗ ನನಗೆ ನೆನಪಿದೆ 99 90 ಅಲ್ಲ, ಅದಕ್ಕೆ ಮುಂಚೆ 90 ಯಾವುದೋ ಒಂದು ಟೈಮ್ನಲ್ಲಿ ಅಷ್ಟು ಬರ್ತಾ ಇಲ್ಲ, 90ಸ್ನಲ್ಲಿ, ಅರ್ಲಿ 90ಸ್ನಲ್ಲಿ ಏನೋ ಅಲ್ಲಿ ನಾರಾಯಣ ನೇತ್ರಾಲಯ ಹೋಗುವಾಗ ಸುದೀಪ್ ತಂದೆನೇ ನನ್ನ ಹತ್ರ ಬಂದು, ನೀವು ಜಯಲಕ್ಷ್ಮಿ ಅಲ್ವಾ, ಹಳೆ ಪಿಕ್ಚರ್ಸ್ ಎಲ್ಲ ಮಾಡ್ತಾ ಇದ್ದೀರಾ, ನನ್ನ ಮಗ ಈಗ ಪಿಕ್ಚರ್ಗೆ ಬರ್ತಾ ಇದ್ದಾನೆ ಅಂತ ಹೇಳಿದ್ರು ಅವರು. ಸುದೀಪ್
ಸುದೀಪ್ ಫಾದರ್ ಸಂಜೀವ್.
ಫಾದರ್, ಸರೋವರ ಸಂಚಿ, ಹಾಂ, ನನ್ನ ಹತ್ರ ಬಂದು ಅವರೇ, ನನಗೆ ಅಷ್ಟು ನೆನಪಿರಲಿಲ್ಲ, ಅವರೇ ನನ್ನ ಹತ್ರ ಬಂದು ನಾನು ಹಾಂ ಹಾಂ ಹೌದು, ನೀವು ಆ್ಯಕ್ಟ್ ಮಾಡ್ತಾ ಇದ್ರಲ್ಲ, ನನ್ನ ಮಗ ಇವಾಗ ಆ್ಯಕ್ಟ್ ಮಾಡ್ತಾ ಇದ್ದಾನೆ, ಅದು ಸುದೀಪ್ ಅಂತ ನನಗೆ ಗೊತ್ತಿರಲಿಲ್ಲ ಆವಾಗ.
ಸಂಜೀವ್ ಸರೋವರ ಅವ್ರದ್ದು ಹೋಟ್ಲ್ ಐತಲ್ವ ಸರ್ ಸರೋವರ, ನನಗೊಂದ್ಸರಿ ಕರೆದಿದ್ರು, ನಮಗೂ ರಾಜೇಶ್ ಅವ್ರಿಗೆ
ಆಮೇಲೇನೆ ಸ್ಪರ್ಶ ಎಲ್ಲ ಮಾಡಿದವರು.
ಹ್ಞೂ
ಆಮೇಲೆ ಹಾಗೆ ಅವ್ರ ಜೊತೆ ಎಲ್ಲ ಮಾಡ್ತಾ ಇವಾಗ ಮೊನ್ನೆ ಮೊನ್ನೆ ಬಂದ ಕಲಾವಿದ್ರ ಜೊತೆ ಎಲ್ಲ ಮಾಡ್ತಾ ಇದ್ದೀನಿ. ಸೊ ನಾನು I am happy. ಹಾಗೆ ಹೀರೋಯಿನಿಂದ ತಾಯಿನಾ? ಹಾಂ, ಅದು ಅಯ್ಯೋ ನೋಡಿ, ಆವಾಗ ಒಂಥರ ಕಾಲ ಬೇರೆ ಇತ್ತು. ನಾನು ಹೇಳಿದ್ನಲ್ಲ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು, ಎಲ್ಲರೂ ಮೊಬೈಲ್ ಇಲ್ಲ, ಏನೂ ಇಲ್ಲ, ನಾವು ಕೂತ್ಕೊಂಡು ಶಾರ್ಟ್ ಆದಮೇಲೆ ಮಾತಾಡೋದು, ಕಷ್ಟ ಸುಖ ಹಂಚೋದು, ಅವ್ರವ್ರ ಮನೆ ಇದೆಲ್ಲ ಏನು ಆದರೂ ಹಂಗಿರುತ್ತೆ.
ರೇಂಜ್ ಬೇರೆ.
ಇವಾಗ ಬಂದ ಮೇಲೆ ಎಲ್ಲ ಚೇಂಜ್ ಆಯಿತು. ಆವಾಗ ಬಂದ ಮೇಲೆನೂ ಕ್ಯಾರವ್ಯಾನ್ ಇರಲಿಲ್ಲ, ಆಮೇಲೆ ಶುರು ಆಗಿದ್ದು ಕ್ಯಾರವ್ಯಾನ್. ಆದರೂ ಸೆಪ್ರೇಷನ್ ಇತ್ತು ಒಂಥರ. ಹೀರೋ ಹೀರೋಯಿನ್ ಒಂದು ಕಡೆ, ಮತ್ತು ಕಲಾವಿದರು ಬೇರೆ ಕಡೆ, ಜೂನಿಯರ್ ಆರ್ಟಿಸ್ಟ್ ಬೇರೆ ಕಡೆ, ಆ ಥರ ಎಲ್ಲ ಇತ್ತು. ವಾತಾವರಣ ಸ್ವಲ್ಪ ಸ್ವಲ್ಪ ಚೇಂಜ್ ಆಗ್ತಾ ಇತ್ತು. ಮತ್ತು ಮೊಬೈಲ್ ಶುರು ಆಯಿತು, ಮತ್ತು ಎಲ್ಲ ಮೊಬೈಲ್ನಲ್ಲೇ ಆಯಿತು, ಮತ್ತು ಕ್ಯಾರವ್ಯಾನ್ ಶುರು ಆಯಿತು. ಮತ್ತು ಎಲ್ಲ ನಮಗೆ ಬೇಕು ಅಂದರೆ ನಾವು ಹಾಗೆ ಹೋಗಬೇಕು. ಹಳೆ ಕಾಲದಲ್ಲಿ ನಮ್ಮ ಇದು ಸ್ಟುಡಿಯೋಸ್ನಲ್ಲೇ ಮಾಡ್ತಾಯಿದ್ರು. ಹೊರಗಡೆ ಬಂದರೆ ನಾವು ಎಲ್ಲೆಲ್ಲ ಅಲ್ಲಿ ಕೂಡ ರೂಮ್ಸ್ನಲ್ಲೇ ಮಾಡ್ತಾಯಿದ್ವಿ. ಮತ್ತು ಒಂದು ಕಡೆ ತುಂಬ ತೀರಾ ಇದು ಮಾಡ್ತಾ ಇರಲಿಲ್ಲ, ಆ ಥರ ಇತ್ತು. ಮೇಕಪ್ಗೆ ಒಂದು ರೆಸ್ಪೆಕ್ಟ್ ಇತ್ತು. ಮತ್ತು ಚೇಂಜ್ ಮಾಡೋಕೆ ಅಂದರೆ ಔಟ್ಡೋರ್ ಹೋದರೆ ಯಾರೇ ಇರಲಿ, ದೊಡ್ಡ ಕಲಾವಿದರೇ ಇರಲಿ, ಅಲ್ಲೇ ಕಾಸ್ಟ್ಯೂಮ್ ಅವರು ಒಂಥರ ಇದು ಮಾಡೋದು, ಎಲ್ಲೆಲ್ಲಿ ಮನೆ ಹುಡ್ಕೋದು, ಮನೆ ಇಲ್ಲ ಅಂದರೆ ಅಲ್ಲೇ ಒಂದು ಬೆಡ್ಶೀಟ್ ಹಾಕ್ಕೊಂಡು ಹಿಂದ್ಗಡೆ ತುಂಬ ದೂರ ಹೋಗುವಾಗ ಟೈಮ್ ವೇಸ್ಟ್ ಆಗುತ್ತೆ ಅಂತ ಅಲ್ಲಿ ಚೇಂಜ್ ಮಾಡೋದು. ಇವಾಗೆಲ್ಲ ಆ ಥರ ಇಲ್ಲ.
ಕಡೆ ಬೆಡ್ಶೀಟ್ ಕಟ್ಬಿಟ್ಟು ನೀವು ಆ ಕಡೆ ಹೋಗಿ ಅಂತ ಇದು ಮಾಡೋದು.
ಹಾಂ, ಅದು ಹೆಂಗೋ ಅಂದರೆ we were not feeling ನಮಗೆ, ನಾವು ಮಾಡ್ಕೊಂಡು ಬರ್ತಾಯಿದ್ವಿ.
ಆಗಿನ ಕಾಲಕ್ಕೆ ಆ ಸಮಯಕ್ಕೆ ತಕ್ಕಂತೆ ಮಾಡಲೇಬೇಕು.
ಹೌದು ಹೌದು,
ಅದು ಎಷ್ಟೋ ಜನ ಮಾಡಿದ್ದಾರೆ.
ತುಂಬ ಜನ. ಅದು ಒಬ್ಬ ನಮ್ಮ
ಕಲ್ಪನಾ ಅಂತ ದೊಡ್ಡ ದೊಡ್ಡ ಆಕ್ಟರ್ಗಳು ಮಾಡಿದ್ದಾರೆ.
ಕಲ್ಪನಾ ಅವ್ರದ್ದೇ. ನಾನು ಕಲ್ಪನಾ ಬಗ್ಗೆ ನಾನು ಏನು ಕಿರಿಕಿರಿ ಮಾಡಿದ್ರೆ ನಾನು ನೋಡಲೇ ಇಲ್ಲ.
ಅಲ್ಲ, ನಿಮಗೆ ಆ ಟೈಮಲ್ಲಿ
ಯಾಕೆಂದರೆ ಅವ್ರಿಗೆ ನಮಗೆ ಇವಾಗ ಕ್ಯಾರವ್ಯಾನ್ ಹೀಗೆ ಥರ ಬಂದ ಮೇಲೆ ಇವಾಗ ಮಾಡಿದ್ರೆ ಕಿರಿಕಿರಿ ಮಾಡ್ಬೋದಿತ್ತೋ ಏನೋ. ಆವಾಗ ಇದು ಥರ ಕ್ಯಾರವ್ಯಾನ ಗಿರವ್ಯಾನದ ಯೋಚನೆಯೂ ಇರಲಿಲ್ಲ. ಆವಾಗ ಹೆಂಗಿತ್ತೋ ಹಾಗೆ. ನನಗೆ ನಾನು ಮೊದಲೇ ಹೇಳಿದ್ನಲ್ಲ, ನನಗೆ ಯಾವ ಪಾತ್ರ ಬಂದರೂ ನಾನು ಹೀರೋಯಿನಾಗೆ ಬರಬೇಕು, ನಾನು ಹಾಗೆ ಬರಬೇಕು ಅಂತ ಏನಿರಲಿಲ್ಲ. ಆ್ಯಕ್ಟಿಂಗ್ ಕೋರ್ಸ್ ಮಾಡಿದ್ದೆ ನಾನು.
ಯೂಟಿಲೈಸ್ ಮಾಡಬೇಕು, ಮಾಡ್ತಿದ್ದೀವಿ ಅಷ್ಟೇ.
ಆ್ಯಕ್ಟಿಂಗ್ ಕೋರ್ಸ್ ಮಾಡಿದೆ, ತಂಗಿ ಪಾತ್ರಕ್ಕೆ ಕರೆದ್ರು, ಆವಾಗಲೂ ಮಾಡ್ತಿದ್ದೋ ಏನೋ. ಆದರೆ ನನ್ನ ರೂಪ ಹಾಗೆ ಇದ್ದಿದ್ದು, ತಾಯಿ ಪಾತ್ರ ಆವಾಗ ಕೊಡ್ತಾ ಇರಲಿಲ್ಲ ನನಗೆ ಅಲ್ವಾ. ಹೀರೋಯಿನ್ ಕೊಡ್ತಾಯಿದ್ರು, ಇಲ್ಲಾಂದರೆ ಯಾವುದೊಂದು ಈ ಒಳ್ಳೆ ಪಾತ್ರ ಕೊಡ್ತಾಯಿದ್ರು.
ಪೋಷಕರು
ಅದಕ್ಕೆ ನಾನು ರೀ ಎಂಟ್ರಿ ಆಗೋವಾಗ ನನಗೆ ಆವಾಗ ನನ್ನ ರೂಪಕ್ಕೆ ತಾಯಿ ಪಾತ್ರ ಕೊಡ್ತಾಯಿದ್ರು. ರೆಮ್ಯುನರೇಷನ್ ಎಲ್ಲ ಜಾಸ್ತಿ ಆಯ್ತಪ್ಪ. ನಾನು ಫಸ್ಟ್ ಅದೊಂದು ಹೇಳ್ತೀನಿ ನಿಮಗೆ, ನೀತಿ ಚಕ್ರಗೆ ಫಸ್ಟ್ ನಾನು ಹೋಗಿದ್ದು. ನೀತಿ ಚಕ್ರಗೆ ಫಸ್ಟ್, ಅದು 99. ನೀತಿ ಚಕ್ರಕ್ಕೆ ಫಸ್ಟ್ ಹೋಗುವಾಗ ನನಗೇನು ಗೊತ್ತಿಲ್ಲ, ಯಾಕೆಂದರೆ ಆವಾಗೆಲ್ಲ ಬೇರೆ ಇತ್ತು, ಇವಾಗೆಲ್ಲ ಬೇರೆ. ಸೀರಿಯಲ್ ಹೋಗಿದ್ದೆ ಫಸ್ಟ್ ನಾನು. ಫಸ್ಟ್ ನಾನು ಹೋದ ತಕ್ಷಣ ಮೇಕಪ್ ಹಾಕಿದೆ. ವನಿತಾ ವಾಸು ಇದ್ದರು ಆವಾಗ, ವನಿತಾ ವಾಸು ಅವ್ರ ಮಗಳ ಎಲ್ಲ ಇದ್ದರು, ಪೃಥ್ವಿರಾಜು, BV Radha, CR Simha, Srinath, ಎಲ್ಲ ಫಿಲಿಮ್ ಆ್ಯಕ್ಟರ್ಸೇ ಇದ್ದರು ಅದರಲ್ಲಿ. ಆವಾಗ ನಾನು ಹೋಗಿ ನನಗೂ ಮೇಕಪ್, ನನಗೆ ಎಲ್ರಿಗೂ ತುಂಬ ಖುಷಿ ಆಯಿತು. ಓ ಜಯಲಕ್ಷ್ಮಿ ನೀವು ಬರ್ತಾ ಇದ್ದೀರಾ ಏನು ಹಾಗೆ ಹೀಗೆ ಅಂತೆಲ್ಲ ಹೇಳಿ, ಎಲ್ಲಿ ಹೋಗಿದ್ರಿ ಇಷ್ಟು ವರ್ಷ? ನಾನು ಹೇಳಿದೆ ಸೌದಿ ಹೋಗಿದ್ದೆ ಅಂತೆಲ್ಲ ಹೇಳಿ ಮೇಕಪ್ ಎಲ್ಲ ಮಾಡಿಕೊಂಡು ಬೆಳಗ್ಗೆ ತಿಂಡಿ ಆಯಿತು. ತಿಂಡಿ ಆದಮೇಲೆ ಊಟ ಆಯಿತು, ಶಾರ್ಟ್ ಬಂದಿಲ್ಲ. ಆಮೇಲೆ ಸಾಯಂಕಾಲ ಮತ್ತೆ ತಿಂಡಿ, ಆಮೇಲೆ ಶಾರ್ಟ್ ಬಂದಿಲ್ಲ. 7 o'clock, 7 ಗಂಟೆ ಆದಮೇಲೆ ನಾನು ಅಮರ ಭಾರತಿ ಆಯ್ತಲ್ಲ ನಂದು ಸ್ಕೂಲ್ನಲ್ಲಿ, ಅದೇ ಥರ ಆಯಿತು ಇಲ್ಲಿ. ಆದರೆ ನನಗೆ ಬೇಜಾರು ಏನು ಒಂದಾಯಿತು ಏನು ಅಂದರೆ, ಅದು ನಾನು ಹೇಳಬೇಕು. ಫಸ್ಟ್ ಹೋಗುವಾಗ ನಮ್ಮ ತಂದೆ ಬರೋರು ಯಾವಾಗಲೂ. ಅದು ಫಸ್ಟ್ ಶೂಟಿಂಗ್ ಹೋಗುವಾಗ ನನಗೆ ತುಂಬ ಒಂಥರ ಮನಸ್ಸಿಗೆ ಬೇಜಾರಾಗ್ತಾಯಿತ್ತು. ಅಪ್ಪ ಇರಲಿಲ್ಲ, ನಾನು ಒಬ್ಬಳೇ. ನಮ್ಮ ಯಜಮಾನರು ಶೂಟಿಂಗ್ ನೋಡೋಕೆ ಬಂದಿದ್ದರು, ಆದರೆ ನಮ್ಮ ಅಪ್ಪ ಇರಲಿಲ್ಲ ಅಂತ ಒಂಥರ ಮನಸ್ಸಿಗೆ ಒಂಥರ ಬೇಜಾರಾಯಿತು, ಅದು ಹೇಳಬೇಕು. ಯಾಕೆಂದರೆ ಆವ ಎಲ್ಲ ನಮ್ಮ ತಂದೆ ಬರೋರು. ಸೊ ಇಲ್ಲಿ ಆಮೇಲೆ ಹೋದೆ, ಮತ್ತೆ ಹೋಗಬೇಕಲ್ಲ ಅಂತ ಹೇಳಿ ಹೋದೆ. ಆಮೇಲೆ ಮೇಕಪ್ ಎಲ್ಲ ಮಾಡಿ ಸಾಯಂಕಾಲ ತನಕ ಶೂಟಿಂಗ್ ಬಂದಿಲ್ಲ. 8 ಗಂಟೆಗೆ ಕರೆದ್ರು. ಅಕ್ರಮ್ ಡೈರೆಕ್ಟರ್ ಆಗಿದ್ದರು. ಏನೂ ಇಲ್ಲ, ನಾನು ಫೋನ್ ಇರುತ್ತೆ ಅಲ್ಲಿ, ಫೋನ್ ಇರುತ್ತೆ, ನಾನು ತಗೊಂಡು ಹಲೋ I am doctor. ನನಗೆ ಅವರು ಹೇಳಿದ್ರು, ನಿಮ್ಮ ಶ್ರೀನಾಥ್ ಹೇಳಿದ್ರು ನಿಮಗೆ ಇದು ಸೂಟ್ ಆಗುತ್ತೆ, because you speak English also, doctor will be good for you. ಮಧ್ಯ ಮಧ್ಯದಲ್ಲಿ Kannada, hello I am doctor Manasa speaking, tell me. ಆವಾಗ ವನಿತಾ ವಾಸು ಅಲ್ಲಿಂದ ಹೇಳ್ತಾಳೆ, ನನ್ನ ಮಗಳಿಗೆ ಹುಷಾರಿಲ್ಲ doctor, can I come and see you? ನೋಡಿ ಇವತ್ತು ಭಾನುವಾರ, ನಾನು ಇವತ್ತು ಕನ್ಸಲ್ಟೇಷನ್ ಮಾಡಲ್ಲ, ಏನಾದರೂ is it emergency? Emergency ಆದರೆ you can bring her, emergency ಇಲ್ಲ ಅಂತ ಏನೋ ಹೇಳ್ತಾಳೆ. ಆವಾಗ ನಾನು ಹೇಳ್ತೀನಿ ಆಯಿತು ಕಮ್ ಟುಮಾರೋ. ಅಷ್ಟೇ ಇದ್ದಿದ್ದು ನನ್ನ ಡೈಲಾಗು, ಅಷ್ಟೇ ಇದ್ದಿದ್ದು. ಸಾಯಂಕಾಲ ಏನಾಯಿತು ಇದೆಲ್ಲ ನಾನು ನೋಡಿಲ್ಲ, ಯಾಕೆಂದರೆ ಆವಾಗ ಬೇರೆ ಇತ್ತು. ನಮಗೆ ಅಡ್ವಾನ್ಸ್ ಕೊಡ್ತಾರೆ, ಆಮೇಲೆ ಒಂದು ಶೆಡ್ಯೂಲ್ ಆದಮೇಲೆ ಇನ್ನೊಂದು ಬರೀ ಪಿಕ್ಚರ್ಸ್ ಅದು, ಇದು ಸೀರಿಯಲ್ ಫಸ್ಟ್ ಡೇ. ಆಮೇಲೆ ನನಗೆ ವಿಶ್ವಪ್ರಸಾದ್ ಒಬ್ಬ ಸ್ಕ್ರಿಪ್ಟ್ ಬರಿತಾಯಿದ್ರು. ಅವರು ಬಂದು ನನಗೆ ಹೇಳಿದರು, ಒಂದು ಕವರ್ ಕೊಟ್ಟರು ನನಗೆ. ಕವರ್ ಕೊಟ್ಟು ಇದು ಏನು ಅಂತ ಕೇಳಿದೆ ನಾನು. ಆವಾಗ ಅವರು ಹೇಳಿದ್ರು ಇದು ನಿಮ್ಮ ಪೇಮೆಂಟು ಅಂತ. ಪೇಮೆಂಟಾ? ಏನು ನಾನು ಏನು ಮಾಡಿದ್ದೀನಿ ಅಂತ ನಾನು ಬರೀ ಒಂದು ಎರಡು ಡೈಲಾಗ್ ಹೇಳಿದ್ದೀನಿ, ಕಾದಿದ್ದೆ ಅದೇ ಅದೇ ಪೇಮೆಂಟು ಅಂತ ಹೇಳಿ. ಇದು ಹೇಗೆ ಇವತ್ತು? ಇಲ್ಲ, ನಾಳೆ ನೀವು ಬರ್ತೀರಲ್ಲ, ನಾಳೆ ಇನ್ನೊಂದು ಕವರ್ ಕೊಡ್ತೀನಿ ಅಂತ ಹೇಳಿದರು. ಅವತ್ತಿಂದ ಅವತ್ತು ಕೊಡ್ತಾ ಇದ್ದಾರೆ. ಇವಾಗ ಬೇರೆ ಇವಾಗ ತಿಂಗಳಿಗೊಂದ್ಸಲ ವೀರ್ಯ ಇದು ಕೊಡೋದು.
ಹೌದಾ?
ಅಲ್ಲ, ಅದನ್ನು ನೋಡಿದಾಗ ನಿಮಗೆ?
ಹಾಂ ಹೌದು, ಅದು ಕವರ್ ನಾನು ಇನ್ನೂ ದುಡ್ಡು ನೋಡಿಲ್ಲ. ಆಮೇಲೆ ನೋಡಿ ಅಂತ ಹೇಳಿದ್ರು. ಎಷ್ಟಿದೆ ಅಂತ ಕೇಳಿದೆ, ನೋಡಿ ಅಂತ ಕೇಳಿದ್ರು. 99 ಓಪನ್ ನೋಡಿದರೆ 1500 ರುಪೀಸ್ ಇತ್ತು ಅದರಲ್ಲಿ. 1500 ರೂಪಾಯಿ ಒಂದಿನ.
ಅವಾಗ ದೊಡ್ಡ ಅಮೌಂಟ್.
99 ಎಲ್ರಿಗೂ ಅಷ್ಟೇ ಕೊಡೋದು. 1500 ಇನ್ನೂ ಜಾಸ್ತಿ ಹೋದರೆ 2000. BV Radha ಅವ್ರಿಗೆ ಇವ್ರಿಗೆಲ್ಲ ಅಷ್ಟೇ ಕೊಡೋದು. ಹೊಸಬ್ರು ಏನಾದರೂ ಬಂದರೆ 500 ರೂಪಾಯಿ ಏನೋ ಕೊಡ್ತಾಯಿದ್ರು ಏನೋ ಗೊತ್ತಿಲ್ಲ.
ಅದೇ ಅದೇ ಅದೇ.
ನನಗೆ ಕೊಟ್ಟು, ನೀವು ಸೀನಿಯರ್ ಆರ್ಟಿಸ್ಟ್ ಅಲ್ವಾ, ನಿಮಗೆ 1500 ಕೊಡ್ತೀವಿ ಅಂತ ಹೇಳಿ ಡೈಲಿ ಡೈಲಿ ನಾನು ಯಾವತ್ತು ಯಾವತ್ತು ಹೋಗ್ತೀನೋ ಅದು ಕೊಡ್ತಾಯಿದ್ರು. ಹಾಗೆ ಅದೊಂದು ನನಗೆ ಖುಷಿ ಆಯಿತು, ನಿಜವಾಗ್ಲೂ ಖುಷಿ ಆಯಿತು. ಯಾಕೆಂದರೆ ಆವಾಗ ನಾವು ಕಂಪೇರ್ ಮಾಡಿದರೆ ನಾವು ಏನು ಮಾಡಿಲ್ಲ, ಆದರೂ ಅಷ್ಟು ಬಂತು. ಆಮೇಲೆಯಿಂದ ಹೀಗೆ ಶುರುವಾಗಿದ್ದು.